ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಫೆಬ್ರವರಿ ಮೂರು ಎರಡು ಸಾವಿರದ ಹತ್ತೊಂಬತ್ತರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪೇಪರ್ ಎರಡು ಅಥವಾ ಆರರಿಂದ ಎಂಟನೇ ತರಗತಿಯ ಆ ಪರೀಕ್ಷೆಯ ಕೀ ಆನ್ಸರ್ಗಳನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಸಮಾಜ ವಿಜ್ಞಾನ ವಿಷಯದ ಉತ್ತರಗಳನ್ನು ನಾವು ನೋಡೋಣ. ಕ್ವಶನ್ ನಂಬರ್ ತೊಂ ತೊಂಬತ್ತೊಂದು, ನನಗೆ ಹೊಡೆದ ಹೊಡೆತಗಳು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಿವೆ ಎಂದು ತಮ್ಮ ಸಾವಿಗೆ ಮುನ್ನ ಹೀಗೆಂದು ಘೋಷಿಸಿದವರು ಲಾಲಾ ಲಜಪತ್ ರಾಯ್. ಸರಿಯಾದ ಉತ್ತರ. ತೊಂಬತ್ತ ಎರಡು ಪ್ರಶ್ನೆ ಸಂಖ್ಯೆ, ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸದ ಕೆಲಸವಾದದ್ದು. ಸರಿಯಾದ ಸೂಕ್ತವಾದ ಉತ್ತರ ನಾಲ್ಕು, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ. ಎಲ್ಲ ಸಮಸ್ಯೆಗಳು ಇದ್ದವು, ಆದರೂ ಕೂಡ ಅದರಲ್ಲಿ ಹೆಚ್ಚು ಸ ಹರಸಾಹಸದ ಕೆಲಸವಾಗಿದ್ದು ದೇಶೀಯ ಸಂಸ್ಥಾನಗಳ ವಿಲೀಕರಣ. ಇದು ಬಹಳ ಮುಖ್ಯವಾದ ಸಮಸ್ಯೆ. ದುರ್ಗೇಶ ನಂದಿನಿ ಇದು ಇವರ ಪ್ರಥಮ ಕಾದಂಬರಿಯಾಗಿತ್ತು. ವೀಕ್ಷಕರೇ, ಸಾಮಾನ್ಯವಾಗಿ ಬಹಳ ಪ್ರಸಿದ್ಧವಾದ ಆನಂದಮಠ ಕಾದಂಬರಿಯನ್ನು ಕೇಳುವುದರ ಬದಲು ದುರ್ಗೇಶ ನಂದಿನಿಯನ್ನು ಕೇಳಲಾಗಿದೆ. ಬಂಕಿಮಚಂದ್ರ ಚಟರ್ಜಿಯವರದೇ ಇದು ಇನ್ನೊಂದು ಕಾದಂಬರಿ. ಸೊ ಇದು ಕನ್ನಡಕ್ಕೂ ಕೂಡ ಅನುವಾದಗೊಂಡಿದೆ. ಸೊ ಸರಿಯಾದ ಉತ್ತರ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯ, ಚಟರ್ಜಿ ಆಗಬೇಕು, ಚಟ್ಟೋಪಾಧ್ಯಾಯ ಆಗಿದೆ. ಸಾವಿರದ ಎಂಟುನೂರ ಐವತ್ತೇಳರ ಜೂನ್ನಲ್ಲಿ ಬ್ರಿಟಿಷರ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು. ಸರಿಯಾದ ಉತ್ತರ ಬೇಗಂ ಹಜರತ್ ಮಹಲ್. ನೋಡಿ, ಮಂಗಲ್ ಪಾಂಡೆ, ನಾನಾ ಸಾಹೇಬ್, ತಾಂತ್ಯಾ ಟೋಪಿ ಎಲ್ಲರೂ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಿಸಿದ್ದರು. ಅತಿ ಸೂಕ್ಷ್ಮವಾದ ಸರಿಯಾದ ಉತ್ತರ ಬೇಗಂ ಹಜರತ್ ಮಹಲ್ ಲಕ್ನೋದಲ್ಲಿ ನಾಯಕತ್ವವನ್ನು ವಹಿಸುತ್ತಾರೆ. ಹಾಗಾಗಿ ಸರಿಯಾದ ಉತ್ತರ ಬೇಗಂ ಹಜರತ್ ಮಹಲ್. ತೊಂಬತ್ತೈದು, ಹಿಂದೂಸ್ತಾನದ ಪ್ರಥಮ ನಕ್ಷೆ ನೀಡಿದವನು. ಸರಿಯಾದ ಉತ್ತರ ಎರಡನೇ ಉತ್ತರ ಜೇಮ್ಸ್ ರೆನೆಲ್ ಎನ್ನುವವರು. ತೊಂಬತ್ತಾರು ಪ್ರಶ್ನೆ ಸಂಖ್ಯೆ, ಭಕ್ತಿ ಎಂಬ ಸಂಸ್ಕೃತ ಪದವು ಭಜ್ ಎಂಬ ಮೂಲದಿಂದ ಬಂದಿದ್ದು, ಹಾಗೆಂದರೆ ಮೋಕ್ಷ ಎಂದು ಅರ್ಥ. ಭಜ್ ಭಜ್ ಎಂದರೆ ಮೋಕ್ಷ ಎಂದು ಅರ್ಥ. ಪ್ರಶ್ನೆ ಸಂಖ್ಯೆ ತೊಂಬತ್ತೇಳು, ತರುಣ ಬಂಗಾಳ ಚಳುವಳಿಯ ಹರಿಕಾರ. ಸರಿಯಾದ ಉತ್ತರ ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯಾ. ಸರಿಯಾದ ಉತ್ತರ ನೆನಪಿಟ್ಕೊಳ್ಳಿ, Henry Louis Vivian Derozio. Delhi ಸುಲ್ತಾನರ ಕಾಲದ ಬೃಹತ್ ಉದ್ಯಮ, ಅಲ್ಲಿ ನಾಲ್ಕು ಉದ್ಯಮಗಳನ್ನು ಕೊಡಲಾಗಿದೆ. ಅದರಲ್ಲಿ ಅತಿ ಸೂಕ್ತವಾದದ್ದು ನೇಯ್ಗೆ. ಇವತ್ತು ಕೂಡ ವಾರಣಾಸಿ ಅದಕ್ಕೆ ಉದಾಹರಣೆ. ನೇಯ್ಗೆ ಅತಿ ಹೆಚ್ಚು ಪ್ರಸಿದ್ಧವಾದ ಉದ್ಯೋಗ ಆಗಿತ್ತು. ಅದು ದೆಹಲಿ ಸುಲ್ತಾನರ ಕಾಲದಿಂದ ಈ ಇಲ್ಲಿಯವರೆಗೂ ಕೂಡ ನಡ್ಕೊಂಡು ಬಂದಂಥ ಪರಂಪರೆ ಆ ಹುದ್ದೆ. ಸರಿಯಾದ ಕ್ರಮದಲ್ಲಿ ರಜಪೂತ ರಾಜ್ಯಗಳ ರಾಜಧಾನಿ. ಇಲ್ಲಿ ಕೆಲವು ರಜಪೂತ ರಾಜರುಗಳು, ರಾಜ್ಯಗಳು ಮತ್ತು ಅದರ ರಾಜಧಾನಿಗಳನ್ನು ಕೊಡಲಾಗಿದೆ. ಅದರಲ್ಲಿ ಸರಿಯಾದ ಉತ್ತರ ಎರಡನೇದು, ಗಹಡ್ವಾಲರು ಕನೌಜ್, ಗೂರ್ಜರ ಪ್ರತಿಹಾರರು ಬುಂದೇಲ್ಖಂಡ್, ಚಾಂದೇಲರು ವರ್ಣ ವಾರಣಾಸಿ, ಚೌಹಾಣರು ಆಜ್ಮೀರ.
ಇನ್ನು ಪ್ರಶ್ನೆ ನೂರು, ಅಲ್ಲಾವುದ್ದೀನ್ ಖಿಲ್ಜಿಯ ಸಹನ ಈ ಮಂಡಿ ಎಂಬ ಉನ್ನತಾಧಿಕಾರಿಯನ್ನು ಇದೊಂದನ್ನು ನಿಯಂತ್ರಿಸಲು ನೇಮಿಸಿದನು. ಅಲ್ಲಿ ಸೈನ್ಯ, ಸಿಪಾಯಿ, ಕುದುರೆಗಳ ದುರುಪಯೋಗ, ಮಾರುಕಟ್ಟೆಗಳು ಎಂಬ ಉತ್ತರಗಳಿದೆ. ಸರಿಯಾದ ಉತ್ತರ ಮಾರುಕಟ್ಟೆಗಳು. ನೂರ ಒಂದು ಪ್ರಶ್ನೆ ಸಂಖ್ಯೆ, ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಅತಿ ಪ್ರಮುಖವಾದ ದೇವಾಲಯ. ಒಂದು ವಿರೂಪಾಕ್ಷ, ಎರಡು ಮಲ್ಲಿಕಾರ್ಜುನ, ಮೂರು ವಿಶ್ವನಾಥ, ನಾಲ್ಕು ಪಾಪನಾಥ. ಸರಿಯಾದ ಉತ್ತರ ವಿರೂಪಾಕ್ಷ. ಪ್ರಶ್ನೆ ಸಂಖ್ಯೆ ನೂರ ಎರಡು, ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದವನು. ಸರಿಯಾದ ಉತ್ತರ ನರಸಿಂಹ ವರ್ಮ. ಇಮ್ಮಡಿ ಪುಲಿಕೇಶಿಯವರ ವಿರುದ್ಧ ಸವಾಲೆಸೆದು ಅದಕ್ಕೆ ಸೋಲಿಗೆ ಪ್ರತೀಕಾರವಾಗಿ ನರಸಿಂಹವರ್ಮ ವಾತಾಪಿಯ ಮೇಲೆ ಆಕ್ರಮಣ ಮಾಡಿ ವಾತಾಪಿಕೊಂಡ ಎಂಬ ಬಿರುದನ್ನು ಧರಿಸ್ತಾನೆ. ಎರಡನೇ ಬೌದ್ಧ ಸಮಾವೇಶವು ನಡೆದದ್ದು. ಸರಿಯಾದ ಉತ್ತರ ವೈಶಾಲಿ. ಎರಡನೇ ಬೌದ್ಧ ಸಮಾವೇಶ ವೈಶಾಲಿಯಲ್ಲಿ ನಡೆಯುತ್ತೆ. ಸರಿಯಾದ ಉತ್ತರ ಎರಡು ವೈಶಾಲಿ. ನೂರ ನಾಲ್ಕು ಪ್ರಶ್ನೆ ಸಂಖ್ಯೆ, ಗುಪ್ತರ ವಂಶದ ಸ್ಥಾಪಕರು. ಸರಿಯಾದ ಉತ್ತರ ನಾಲ್ಕು ಶ್ರೀಗುಪ್ತ. ನೂರ ಐದು ಪ್ರಶ್ನೆ ಸಂಖ್ಯೆ, ಇವರಲ್ಲಿ ಒಬ್ಬರ ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನರೆಂಬವರು ಇದ್ದದ್ದು. ಸರಿಯಾದ ಉತ್ತರ ಶಿವಾಜಿ. ಅಷ್ಟಪ್ರಧಾನರಲ್ಲಿ ಒಬ್ಬರು ಪೇಶ್ವೆಗಳು, ಇನ್ನು ಪೇಶ್ವೆ ಬಿಟ್ಟು ಇನ್ನೂ ಏಳು ಅಧಿಕಾರಿಗಳು ಮರಾಠರಲ್ಲಿದ್ದರು, ಅದನ್ನು ನಾವು ನೋಡ್ಬೋದು. ಸೊ ಸರಿಯಾದ ಉತ್ತರ ಶಿವಾಜಿ. ನೂರ ಆರು ಪ್ರಶ್ನೆ ಸಂಖ್ಯೆ, ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿಯ ನಿರ್ಮಾತೃ ಒಂದನೇ ರಾಜೇಂದ್ರ. ಸರಿಯಾದ ಉತ್ತರ ಆಯ್ಕೆ ಸಂಖ್ಯೆ ಮೂರು, ಒಂದನೇ ರಾಜೇಂದ್ರ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ರಾಜಧಾನಿಯನ್ನು ನಿರ್ಮಿಸ್ತಾನೆ. ಬುಕ್ಕರಾಯನು ಈ ದೇಶದ ರಾಜಧಾನಿಗೆ ರಾಯಭಾರಿಯನ್ನು ಕಳುಹಿಸಿಕೊಟ್ಟನು ಎನ್ನುವ ಪ್ರಶ್ನೆ ನೂರ ಏಳನೇ ಪ್ರಶ್ನೆ. ಸರಿಯಾದ ಉತ್ತರ ಮೂರು, ಚೀನಾದ ರಾಜ. ಬುಕ್ಕರಾಯ ಒಂದು ಚೀನಾದೊಂದಿಗೆ ಸ ರಾಯಭಾರ ಸಂಬಂಧವನ್ನು ಹೊಂದಿದ್ದ. ಸರಿಯಾದ ಉತ್ತರ ಮೂರು, ಚೀನಾದ ರಾಜ. ಅಕ್ಬರ್ ನಾಮವನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದವನು. ನೂರ ಎಂಟು ಪ್ರಶ್ನೆ, ಅದಕ್ಕೆ ಸರಿಯಾದ ಉತ್ತರ ಎರಡನೇದು ಹೆನ್ರಿ ಬೆವರಿಡ್ಜ್. ಹೆನ್ರಿ ಬೆವರಿಡ್ಜ್ ಎನ್ನುವುದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಒಂಬತ್ತು, ಕೆಳಗಿನವರುಗಳಲ್ಲಿ ಒಬ್ಬರು ಕಲ್ಕತ್ತಾದ ಪಾಲಿಫೋರ್ ಮೃಗಾಲಯವನ್ನು ವ್ಯವಸ್ಥೆಗೊಳಿಸಿದರು. ಇದಕ್ಕೆ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ, ನಂತರ ಇದನ್ನು ಪರಿಷ್ಕರಿಸ ಪರಿಷ್ಕರಣೆ ಮಾಡಲಾಗುವುದು. ಪ್ರಶ್ನೆ ಸಂಖ್ಯೆ ನೂರ ಹತ್ತು, ಸಿಮ್ಲಾ ಒಂದು ಬೇಸಿಗೆ ಧಾಮವಾಗಿ ಈ ಯುದ್ಧದ ಸಮಯದಲ್ಲಿ ಗುರುತಿಸಲ್ಪಟ್ಟಿತು. ನೂರ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗೂರ್ಖಾ ಯುದ್ಧ. ನೂರ ಹನ್ನೊಂದು ಪ್ರಶ್ನೆ ಸಂಖ್ಯೆ, ಅಜೈವಿಕ ಪರಿಸರದ ಘಟಕಾಂಶವು. ಸರಿಯಾದ ಉತ್ತರ ನಾಲ್ಕು, ಭೂಮಿ. ಅಜೈವಿಕ ಪರಿಸರದ ಘಟಕಾಂಶವು ಭೂಮಿಯಾಗಿದೆ. ನೂರ ಹನ್ನೆರಡು ಪ್ರಶ್ನೆ ಸಂಖ್ಯೆ, ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ ಮೂರು ಅಂಶಗಳೆಂದರೆ.
ಸರಿಯಾದ ಉತ್ತರ ಆಯ್ಕೆ ಸಂಖ್ಯೆ ಎರಡು, ಜನನ, ಮರಣ ಮತ್ತು ವಲಸೆ. ನೂರ ಹದಿಮೂರು ಪ್ರಶ್ನೆ ಸಂಖ್ಯೆ, ಸೂರ ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ. ಸರಿಯಾದ ಉತ್ತರ ಆಯ್ಕೆ ಸಂಖ್ಯೆ ಮೂರು, ಮಾಹಿತಿ ತಂತ್ರಜ್ಞಾನ. ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂತಿರುಗಿ ವರ್ಗಾಯಿಸುವ ಪದರ. ಅದಕ್ಕೆ ಸರಿಯಾದ ಉತ್ತರ ಮೂರನೇದು ಮಧ್ಯಂತರ ಮಂಡಲ. ಅಣಬೆ ಬಂಡೆಗಳು ಕಂಡುಬರುವುದು. ಪ್ರಶ್ನೆ ಸಂಖ್ಯೆ ನೂರ ಹದಿನೈದಕ್ಕೆ ಸರಿಯಾದ ಉತ್ತರ ಒಂದು, ಆಯ್ಕೆ ಸಂಖ್ಯೆ ಒಂದು, ಮರುಭೂಮಿಗಳು. ನೂರ ಹದಿನಾರು ಪ್ರಶ್ನೆ ಸಂಖ್ಯೆ, ಗೋಲ್ಡನ್ ಫೈಬರ್ ಎಂದು ಕರೆಯುವುದು. ಸರಿಯಾದ ಉತ್ತರ ಸೆಣಬು. ಪೂರ್ವಘಟ್ಟದ ಅತಿ ಎತ್ತರದ ಶಿಖರವೆಂದರೆ? ಪ್ರಶ್ನೆ ಸಂಖ್ಯೆ ನೂರ ಹದಿನೇಳಕ್ಕೆ ಸರಿಯಾದ ಉತ್ತರ ಒಂದು, ಆನೈಮುಡಿ ಎನ್ನುವ ಉತ್ತರ. ನೂರ ಹದಿನೆಂಟು ಪ್ರಶ್ನೆ ಸಂಖ್ಯೆ, ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆಯ ಗಿರಣಿ ಸ್ಥಾಪಿತವಾದುದು. ಅದಕ್ಕೆ ಸರಿಯಾದ ಉತ್ತರ ನಾಲ್ಕು, ಆಯ್ಕೆ ಸಂಖ್ಯೆ ನಾಲ್ಕು, ಮುಂಬೈ. ನೂರ ಹತ್ತೊಂಬತ್ತು ಪ್ರಶ್ನೆ ಸಂಖ್ಯೆ, ಕರಗಿದ ಲಾವಾರಸದಿಂದ ಉಂಟಾಗುವ ಕಲ್ಲು ಅಥವಾ ಶಿಲೆ. ಸರಿಯಾದ ಉತ್ತರ ಒಂದು, ಅಗ್ನಿಶಿಲೆ. ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತು, ಮಾನ್ಸೂನ್ ಎಂಬ ಪದವು ಅರೇಬಿಕ್ನ ಈ ಪದದಿಂದ ಬಂದಿದೆ. ನೂರ ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೌಸಿಮ್. ನೂರ ಇಪ್ಪತ್ತೊಂದು, ಬಾಕ್ಸೈಟ್ ಅದಿರನ್ನು ಈ ವಸ್ತುವಿಗೆ ವಸ್ತುವಿನ ಉತ್ಪಾದನೆಗೆ ಬಳಸುತ್ತಾರೆ. ಬಾಕ್ಸೈಟ್ ಅದಿರನ್ನು ಅಲ್ಯೂಮಿನಿಯಂನ ಉತ್ಪಾದನೆಯಲ್ಲಿ ಬಳಸುತ್ತಾರೆ. ಆಯ್ಕೆ ಸಂಖ್ಯೆ ಎರಡು ಸರಿಯಾದ ಉತ್ತರ. ನೂರ ಇಪ್ಪತ್ತೆರಡು ಪ್ರಶ್ನೆ ಸಂಖ್ಯೆ, ಪ್ರಪಂಚದಲ್ಲಿ ಹೆಚ್ಚು ತಾಮ್ರ ಉತ್ಪಾದನೆಯ ದೇಶ ಇದಾಗಿದೆ. ಸರಿಯಾದ ಉತ್ತರ ಮೂರು, ಚಿಲಿ. ಚಿಲಿ ದೇಶ ತಾಮ್ರ ಉತ್ಪಾದನೆಯಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿದೆ. ನೂರ ಇಪ್ಪತ್ತ್ಮೂರು ಪ್ರಶ್ನೆ ಸಂಖ್ಯೆ, ಸ್ಥಳೀಯ ಸ್ವಯಂ ಸರ್ಕಾರದ ಮುಖ್ಯ ಉದ್ದೇಶವೆಂದರೆ? ಆಯ್ಕೆ ಸಂಖ್ಯೆ ಮೂರು, ಅಧಿಕಾರದ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವುದು. ಮುಖ್ಯ ಚುನಾವಣಾ ಆಯುಕ್ತರು. ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ನಾಲ್ಕಕ್ಕೆ ಸರಿಯಾದ ಉತ್ತರ ಒಂದು, ರಾಷ್ಟ್ರಪತಿಗಳಿಂದ ನೇಮಕಗೊಳ್ಳುತ್ತಾರೆ. ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೈದು, ಭಾರತ ಸಂವಿಧಾನದಲ್ಲಿ ರಾಜ್ಯ ನಿರ್ದೇಶನ ತತ್ವಗಳನ್ನು ಸೇರಿಸಿರುವುದರ ಮುಖ್ಯ ಉದ್ದೇಶ. ಸರಿಯಾದ ಆಯ್ಕೆ ಸಂಖ್ಯೆ ಎರಡು, ಸುಖಿ ರಾಜ್ಯದ ನಿರ್ಮಾಣ. ಭಾರತದ ಸುಪ್ರೀಂ ಕೋರ್ಟ್ ರಚಿತವಾದುದು. ನೂರ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಮೂರು, ಸಂವಿಧಾನದ ಮೂಲಕ ರಚಿತವಾದುದು. ನೂರ ಇಪ್ಪತ್ತೇಳು ಪ್ರಶ್ನೆ ಸಂಖ್ಯೆ, ಸಾರ್ವತ್ರಿಕ ವಯಸ್ಕ ಮತದಾನವು ಈ ತತ್ವವನ್ನಾಧರಿಸಿದೆ. ಅದಕ್ಕೆ ಸರಿಯಾದ ಉತ್ತರ ಒಂದನೇ ಉತ್ತರ ಸಮಾನತೆ. ನೂರ ಇಪ್ಪತ್ತೆಂಟು ಪ್ರಶ್ನೆ ಸಂಖ್ಯೆ, ರಾಜ್ಯಸಭೆಯ ಚೇರ್ಮನ್ ಇವರಾಗಿರುತ್ತಾರೆ. ಅದಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಂಖ್ಯೆ ನಾಲ್ಕು, ಉಪರಾಷ್ಟ್ರಪತಿಗಳು.
ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ತೊಂಬತ್ತು, ಭಾರತದ ರಾಷ್ಟ್ರಪತಿಗಳು ಚುನಾಯಿತರಾಗುವುದು. ಅದಕ್ಕೆ ಆಯ್ಕೆ ಸಂಖ್ಯೆ ನಾಲ್ಕು ಸರಿಯಾದ ಉತ್ತರ, ಸಂಸತ್ತಿನ ಮತ್ತು ಎಲ್ಲ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ ಅನ್ನುವುದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತು, ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರುವುದು. ಅದಕ್ಕೆ ಆಯ್ಕೆ ಸಂಖ್ಯೆ ಎರಡು ಸರಿಯಾದ ಉತ್ತರ, ಪ್ರಜಾಪ್ರಭುತ್ವ, ಸಾರ್ವಭೌಮ, ಜಾತ್ಯತೀತ, ಸಮಾಜವಾದಿ ಗಣತಂತ್ರ ಎಂದು ಹೇಳಲಾಗಿದೆ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೊಂದು, ಇತಿಹಾಸವು ವೈಜ್ಞಾನಿಕ ಅಧ್ಯಯನ ಮತ್ತು ಗತಕಾಲದ ಸಂಪೂರ್ಣ ದಾಖಲೆ ಎಂದವರು. ಸರಿಯಾದ ಆಯ್ಕೆ ಹೆಗಲ್. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೆರಡು, ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುವ ವಿಷಯ. ಆಯ್ಕೆ ಸಂಖ್ಯೆ ಮೂರು ಇತಿಹಾಸ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತ್ಮೂರು, ಘಟನೆಗಳು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆ. ಸರಿಯಾದ ಆಯ್ಕೆ ಒಂದು, ಪ್ರತಿಗಾಮಿ ಕಾಲರೇಖೆ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತ್ನಾಲ್ಕು, ಹೋಲಿಸುವನು ಮತ್ತು ವ್ಯತ್ಯಾಸಿಸುವನು ಎಂಬ ನಿರ್ದಿಷ್ಟಕವು ಕಂಡುಬರುವ ಬೋಧನಾ ಉದ್ದೇಶ. ಆಯ್ಕೆ ಸಂಖ್ಯೆ ನಾಲ್ಕು, ವಿಮರ್ಶಾತ್ಮಕ ಚಿಂತನೆ ಎಂಬುದು ಸರಿಯಾದ ಉತ್ತರ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಲು ಸಹಾಯಕವಾಗುವ ವಿಷಯ. ಸರಿಯಾದ ಆಯ್ಕೆ ಸಂಖ್ಯೆ ಎರಡು, ಇತಿಹಾಸ. ನೂರ ಮೂವತ್ತಾರು ಪ್ರಶ್ನೆ ಸಂಖ್ಯೆ, ಯೋಜನಾ ವಿಧಾನದ ಕಡೆಯ ಹಂತವೆಂದರೆ? ಆಯ್ಕೆ ಸಂಖ್ಯೆ ಒಂದು, ಯೋಜನೆಯನ್ನು ದಾಖಲಿಸುವುದು ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೇಳು, ಸಮಸ್ಯೆ ಪರಿಹಾರ ವಿಧಾನದ ಮೊದಲ ಹಂತವೆಂದರೆ? ಆಯ್ಕೆ ಸಂಖ್ಯೆ ನಾಲ್ಕು ಸರಿಯಾದ ಉತ್ತರ, ಸಮಸ್ಯೆಯನ್ನು ಗುರುತಿಸುವುದು. ಪ್ರಶ್ನೆ ಸಂಖ್ಯೆ ನೂರ ಮೂವತ್ತೆಂಟು, ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿ ಮತ್ತು ಪರಿಪೂರ್ಣಗೊಳಿಸಿದವರು. ಆಯ್ಕೆ ಸಂಖ್ಯೆ ಎರಡು, ಕಿಲ್ ಪ್ಯಾಟ್ರಿಕ್. ನೂರ ಮೂವತ್ತೊಂಬತ್ತು ಪ್ರಶ್ನೆ ಸಂಖ್ಯೆ, ತಮ್ಮ ಸ್ಥಳ ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ಬೋಧನಾ ವಿಧಾನ. ಅದಕ್ಕೆ ಆಯ್ಕೆ ಸಂಖ್ಯೆ ಮೂರು, ಪ್ರಾಂತೀಯ ವಿಧಾನ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನೂರ ನಲವತ್ತು, ಕಲಿಕಾರ್ಥಿ ಮತ್ತು ಬಾಹ್ಯ ಸ್ಥಿತಿಯ ನಡುವಿನ ಪ್ರತಿಕ್ರಿಯಾತ್ಮಕ ಪರಿಸರವನ್ನು ಹೀಗೆಂದು ಕರೆಯಬಹುದು. ಆಯ್ಕೆ ಸಂಖ್ಯೆ ಎರಡು, ಕಲಿವಿನ ಅನುಭವಗಳು ಸರಿಯಾದ ಉತ್ತರ. ನೂರ ನಲವತ್ತೊಂದು ಪ್ರಶ್ನೆ ಸಂಖ್ಯೆ, ಪ್ರಕ್ಷೇಪಿತ ಸಲಕರಣೆಗಳಿಗೆ ಉದಾಹರಣೆ. ಸರಿಯಾದ ಆಯ್ಕೆ ಸಂಖ್ಯೆ ನಾಲ್ಕು, ಸ್ಲೈಡ್.
ಇತ್ತೀಚಿನ ವಿದ್ಯಮಾನಗಳನ್ನು ಪ್ರದರ್ಶಿಸಲು ಬಳಸುವ ಸಾಧನ. ಆಯ್ಕೆ ಸಂಖ್ಯೆ ಎರಡು, ಬುಲೆಟಿನ್ ಬೋರ್ಡ್ ಅಥವಾ ವಾರ್ತಾಫಲಕ ಸರಿಯಾದ ಉತ್ತರ. ನೂರ ನಲವತ್ತ್ಮೂರು, ಸಮಾಜ ವಿಜ್ಞಾನ ವಿಷಯವನ್ನು ನಿರಂತರ ವೃತ್ತವಾಗಿ ವ್ಯವಸ್ಥೆಗೊಳಿಸುವ ವ್ಯವಸ್ಥೆ. ಆಯ್ಕೆ ಸಂಖ್ಯೆ ನಾಲ್ಕು, ಜೀವನ ವೃತ್ತಾಂತ ಮಾರ್ಗ ಎಂಬುದು ಸರಿಯಾದ ಉತ್ತರವಾಗಿದೆ. ನೂರ ನಲವತ್ನಾಲ್ಕು ಪ್ರಶ್ನೆ ಸಂಖ್ಯೆ, ಸಂಘಟಿತ ತೀರ್ಮಾನ ತೆಗೆದುಕೊಳ್ಳಲು ಸೂಕ್ತ ವಿಧಾನವೆಂದರೆ? ಆಯ್ಕೆ ಸಂಖ್ಯೆ ನಾಲ್ಕು, ಚರ್ಚಾ ವಿಧಾನ. ಪ್ರಶ್ನೆ ಸಂಖ್ಯೆ ನೂರ ನಲವತ್ತೈದು, ಮೂರು ಆಯಾಮಗಳ ಬೋಧನಾ ಸಲಕರಣೆಗೆ ಉದಾಹರಣೆ. ಸರಿಯಾದ ಆಯ್ಕೆ ಸಂಖ್ಯೆ ಉತ್ತರ ಆಯ್ಕೆ ಸಂಖ್ಯೆ ಒಂದು, ಮಾದರಿ. ಪ್ರಶ್ನೆ ಸಂಖ್ಯೆ ನೂರ ನಲವತ್ತಾರು, ವಿದ್ಯಾರ್ಥಿಯಲ್ಲಿ ಸ್ಥಳದ ಸಂಬಂಧವನ್ನು ವೃದ್ಧಿಗೊಳಿಸಲು ಸಹಾಯ ಮಾಡುವ ಸಾಧನವೆಂದರೆ? ಆಯ್ಕೆ ಸಂಖ್ಯೆ ಎರಡು, ಭೂಪಟಗಳು ಸರಿಯಾದ ಉತ್ತರ. ನೂರ ನಲವತ್ತೇಳು ಪ್ರಶ್ನೆ ಸಂಖ್ಯೆ, ವಿದ್ಯಾರ್ಥಿಗಳಲ್ಲಿ ಕಾಲ ಮತ್ತು ಸ್ಥಳದ ಬಗ್ಗೆ ಪ್ರಜ್ಞೆಯನ್ನು ವೃದ್ಧಿಸಲು ಇತಿಹಾಸವನ್ನು ಈ ವಿಷಯದೊಂದಿಗೆ ಸಹಸಂಬಂಧೀಕರಿಸಬೇಕು. ಪ್ರಶ್ನೆ ಒಂದು, ಭೂಗೋಳಶಾಸ್ತ್ರ. ಆಯ್ಕೆ ಸಂಖ್ಯೆ ಒಂದು, ಭೂಗೋಳಶಾಸ್ತ್ರ. ಪ್ರಶ್ನೆ ಸಂಖ್ಯೆ ನೂರ ನಲವತ್ತೆಂಟು, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಮಟ್ಟವನ್ನು ಅಳೆಯುವ ಪರೀಕ್ಷಣವೆಂದರೆ? ಆಯ್ಕೆ ಸಂಖ್ಯೆ ಮೂರು, ಸಾಧನಾ ಪರೀಕ್ಷೆ ಸರಿಯಾದ ಉತ್ತರ. ನೂರ ನಲವತ್ತೊಂಬತ್ತು ಪ್ರಶ್ನೆ ಸಂಖ್ಯೆ, ಕಲಿಕಾರ್ಥಿಯಲ್ಲಿ ಕಲಿಕೆಯ ಕೊರತೆ ಮತ್ತು ಸಮಸ್ಯೆಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾಡುವ ಪರೀಕ್ಷಣ. ಸರಿಯಾದ ಉತ್ತರ ಮೂರು, ನೈದಾನಿಕ ಪರೀಕ್ಷೆ. ಪ್ರಶ್ನೆ ಸಂಖ್ಯೆ ನೂರ ಐವತ್ತು, ಸ್ಪರ್ಧಾತ್ಮಕ ಸಹಕಾರ, ಒಪ್ಪಂದ ಮತ್ತು ನಿರ್ದೇಶಿತ ಉದ್ದೇಶಗಳನ್ನು ಹೊಂದಿರುವ ಬೋಧನಾ ವಿಧಾನ. ಸರಿಯಾದ ಆಯ್ಕೆ ನಾಲ್ಕು, ಚರ್ಚಾ ವಿಧಾನ. ಪ್ರಿಯ ವೀಕ್ಷಕರೇ, ಟಿ ಇ ಟಿಯ ಇಂಗ್ಲಿಷ್ ಮತ್ತು ಕನ್ನಡ ಹಾಗೂ ಮನೋವೈಜ್ಞಾನಿಕ ಪ್ರಶ್ನೆಗಳನ್ನು ಅತ್ಯಂತ ನಿಖರವಾಗಿ ನಿಮ್ಮ ಮುಂದಿಡುವ ಮುಂದಿಡ್ತಾ ಈ ವಿಡಿಯೋಗಳು ಲಭ್ಯವಾಗಬೇಕು ಎಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಡಭಾಗದಲ್ಲಿರುವ ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ.